ನಾವು ತುಂಬ ಈಸಿಯಾಗಿ ಪೂರಿ ಉಂಡೆ ಮಾಡೋಣ. ಇದು ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಈ ಪೂರಿ ಉಂಡೆ ಮಾಡೋದಕ್ಕೆ ಏನೇನೆಲ್ಲ ಸಾಮಗ್ರಿಗಳು ಬೇಕಾಗುತ್ತೆ ಅಂತ ನೋಡ್ಕೊಳ್ಳೋಣ. ಮೊದಲನೇದಾಗಿ ಒಂದು ಬೌಲ್ ಬೆಲ್ಲ. ನಾವು ಯಾವ ಬೌಲ್ ಅಳತೆಲಿ ತೊಗೊಂಡಿರ್ತೀವೋ ಅದೇ ಬೌಲಲ್ಲಿ ಎಲ್ಲದನ್ನು ತೊಗೋಬೇಕು. ಒಂದು ಬೌಲ್ ಬೆಲ್ಲಕ್ಕೆ ನಾನು 4 ಬೌಲ್ ಮಂಡಕ್ಕಿ ಅಥವಾ ಈ ಪೂರಿನ ತೊಗೊಂಡಿದ್ದೀನಿ. 2 ಸ್ಪೂನ್ ತುಪ್ಪ ಬೇಕಾಗುತ್ತೆ. ನಾವು ಮೊದಲನೇದಾಗಿ ಈ ಒಂದು ಬೌಲ್ ಬೆಲ್ಲನ ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಈ ಒಂದು ಬೌಲ್ ಬೆಲ್ಲಕ್ಕೆ ನಾನೊಂದು ಅರ್ಧ ಬೌಲಷ್ಟು ನೀರು ಹಾಕ್ತಾ ಇದ್ದೀನಿ. ನೀರು ಹಾಕಿ ಒಲೆ ಮೇಲಿಟ್ಟು ಕುದಿಸ್ಕೊಳ್ಳೋಣ. ಕುದಿಸ್ಕೊಂಡು ಮೊದಲನೇದಾಗಿ ಇದನ್ನು ಫಸ್ಟು ಸೋಸ್ಕೋಬೇಕು, ಯಾಕಂದರೆ ಇದರಲ್ಲಿ ಕಸ ಕಡ್ಡಿ ಎಲ್ಲ ಇರ್ತಾವಲ್ಲ, ಹಾಗಾಗಿ ಒಂದು ಕುದಿ ಬರ್ಸ್ಕೊಂಡು ಸೋಸ್ಕೊಳ್ಳೋಣ. ನೋಡಿ, ನಾನೀಗ ಇದನ್ನು ಸೋಸ್ಕೊಂಡು ಮತ್ತೆ ಕುದಿಸ್ಕೊಳ್ತಾ ಇದ್ದೀನಿ. ಇದು ಪಾಕ ಬರೋವರೆಗೂ ನಾವು ಕಾಯಬೇಕಾಗುತ್ತೆ. ಒಂದು 5 ನಿಮಿಷ ಚೆನ್ನಾಗಿ ಒಲೆ ಮೇಲಿಟ್ಟು ಕುದಿಸ್ಕೊಳ್ತಾ ಇರಿ. ಪಾಕ ಆಗಿದೆ ಅಂತ ನಮಗೆ ಹೇಗಪ್ಪ ಗೊತ್ತಾಗುತ್ತೆ ಅಂದರೆ, ಒಂದು ನೀರಿನ ಬೌಲಿಗೆ ನಾವು ಒಂದು ಡ್ರಾಪ್ ಬೆಲ್ಲ ಹಾಕಿದ್ರೆ ಅದು ಕರಗಬಾರ್ದು, ಹಂಗೆ ಇದ್ದಾಗಬೇಕು. ಇದು ನೋಡಿ, ಇದು ಕರಗ್ತಾ ಇದೆ, ಇದು ಇನ್ನೂ ಆಗಿಲ್ಲ. ಪಾಕ ಈಗ ಆಗಿದೆ. ಆಗಿದೆ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ನೋಡಿ, ನೀರಲ್ಲಿ ಮತ್ತೆ ಇನ್ನೊಂದು ಡ್ರಾಪ್ ಹಾಕ್ತಾ ಇದ್ದೀನಿ ನಾನು. ಈಗ ಇದು ಕರಗ್ತಾ ಇಲ್ಲ, ಉಂಡೆ ಟೈಪ್ ಆಗ್ತಿದೆ ನೋಡಿ. ಹಿಂಗೆ ಆಗ್ತಿದೆ ಉಂಡೆ ಟೈಪು. ಈ ಟೈಮಲ್ಲಿ ನಾವು ಇದಕ್ಕೆ ಮಂಡಕ್ಕಿನ ಸೇರಿಸ್ಕೋಬೇಕಾಗುತ್ತೆ. ಮಂಡಕ್ಕಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, 4 ಬೌಲ್ ಮಂಡಕ್ಕಿ ಸೇರಿಸಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಟೈಮಲ್ಲಿ ಒಂದೆರಡು ಸ್ಪೂನ್ ತುಪ್ಪನ ಸೇರಿಸ್ಕೊಳ್ಳೋಣ. ಈಗ ಇದು ಸ್ವಲ್ಪ ಬಿಸಿ ಇದ್ದಾಗಲೇ ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಉಂಡೆ ಕಟ್ಟಬೇಕಾಗುತ್ತೆ. ಇದಕ್ಕೆ ನಾವು ಬೇಕಿದ್ರೆ ಫುಡ್ ಕಲರನ್ನು ಯೂಸ್ ಮಾಡ್ಕೋಬೋದು, ಬಟ್ ಮನೆಯಲ್ಲಿ ಮಕ್ಕಳೆಲ್ಲ ತಿನ್ನೋದ್ರಿಂದ ಸುಮ್ಮನೆ ಯಾಕೆ ಫುಡ್ ಕಲರು ಅಂತೇಳಿ ನಾನು ಇದನ್ನು ಯೂಸ್ ಮಾಡಿಲ್ಲ. ನೋಡಿ, ತುಂಬ ಸುಲಭವಾಗಿ ಕೇವಲ 10 ನಿಮಿಷದಲ್ಲೇ ಪೂರಿ ಉಂಡೆ ರೆಡಿ ಆಯಿತು. ಇದಕ್ಕೆ ನಾವು ಕಲರ್ ಹಾಕ್ಕೊಂಡು ಯೆಲ್ಲೋ, ಆರೆಂಜು ಯಾವ ಕಲರ್ ಬೇಕಾದರೂ ಹಾಕೋಬೋದು. ನಮ್ಮ ನಮ್ಮ ಚಾಯ್ಸ್ ಅದು. ಫುಡ್ ಕಲರ್ ಹಾಕ್ಕೊಂಡು ನಾವು ಕಲರ್ ಕಲರ್ ಉಂಡೆನೂ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಕಲರ್ ಹಾಕದೇ ಇರೋದ್ರಿಂದ ನಿಮಗೆ ಈ ಕಲರ್ ಕಾಣಿಸ್ತಿದೆ. 10 ನಿಮಿಷದಲ್ಲಿ ಕೇವಲ 2-3 ಸಾಮಗ್ರಿನ ಉಪಯೋಗಿಸ್ಕೊಂಡು ಪೂರಿ ಉಂಡೆ ಮಾಡ್ಕೊಂಡಿದ್ದೀನಿ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಈ ಪೂರಿ ಉಂಡೆನ ಮಾತ್ರ. ನೀವು ಮನೆಯಲ್ಲಿ ಇದೇ ಥರ ರೆಸಿಪಿಗಳನ್ನು ಟ್ರೈ ಮಾಡ್ತಾ ಇರಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.